ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ಇಂದು ನಾವು ನಿಮಗೆ ಗರುಡ ಪುರಾಣದಲ್ಲಿ ವರ್ಣಿಸಲಾದ ಆ ಭೀಕರ ನರಕಗಳ ಬಗ್ಗೆ ಮತ್ತು ಅಲ್ಲಿ ಸಿಗುವ ಭಯಾನಕ ಶಿಕ್ಷೆಗಳ ಬಗ್ಗೆ ತಿಳಿಸುತ್ತೇವೆ. ಇದನ್ನು ಕೇಳಿದರೆ ನಿಮ್ಮ ಆತ್ಮವು ನಡುಗುತ್ತದೆ. ಸ್ನೇಹಿತರೆ, ಜೀವನದ ಕೊನೆಯ ಉಸಿರು ಬಿಟ್ಟಾಗ ಯಮದೂತರು ಸೂಕ್ಷ್ಮ ದೇಹವನ್ನು ಎತ್ತಿಕೊಂಡು ಹೋಗುತ್ತಾರೆ. ಒಂದು ವಿಚಿತ್ರ ನಡುಕ, ಗಾಬರಿ. ಆದರೆ ದೇಹವಂತೂ ಹಿಂದೆ ಉಳಿದಿದೆ. ಈಗ ಹೆಗಲ ಮೇಲೆ ಕೇವಲ ಕರ್ಮಗಳ ಗಂಟು ಮಾತ್ರ ಇದೆ. ಯಮದೂತರು ಆ ಭಯಾನಕ ಮಾರ್ಗದಲ್ಲಿ ಎಳೆದುಕೊಂಡು ಹೋಗಿ ವೈತರಣಿ ನದಿಯ ತೀರಕ್ಕೆ ತರುತ್ತಾರೆ. ಅದು ಕೊಳಚೆ, ದುರ್ವಾಸನೆಯಿಂದ ಕೂಡಿದ ನದಿ. ಅದರಲ್ಲಿ ಸಗಣಿ, ರಕ್ತ ಎಲ್ಲವೂ ಹರಿಯುತ್ತಿದೆ. ಯಾರ ಪುಣ್ಯ ಸ್ವಲ್ಪವಾದರೂ ಇರುತ್ತದೆಯೋ ಅವರಿಗೆ ಗೋವಿನ ಬಾಲವನ್ನು ಕೊಡುತ್ತಾರೆ. ಉಳಿದ ಆತ್ಮಗಳು ಅದೇ ಕೊಳಚೆಯಲ್ಲಿ ಮುಳುಗುತ್ತಾ, ತೇಲುತ್ತಾ, ನಡುಗುತ್ತಾ ನದಿಯನ್ನು ದಾಟುತ್ತವೆ. ಇದೇ ಮೊದಲ ಪಾಠ. ಜೀವನದುದ್ದಕ್ಕೂ ನಾವು ಯಾವ ಪವಿತ್ರ ಗೋವಿನ ವಂಶವನ್ನು ಗೌರವಿಸಿದೆವೋ ಅಥವಾ ಅಪಮಾನಿಸಿದೆವೋ ಅದೇ ಇಲ್ಲಿ ನಮ್ಮ ದೋಣಿಯಾಗುತ್ತದೆಯೋ ಅಥವಾ ನಮ್ಮ ಭಾರವಾಗುತ್ತದೆಯೋ. ನದಿಯನ್ನು ದಾಟಿದ ತಕ್ಷಣ ದೂರದವರೆಗೆ ಹರಡಿರುವ ಕತ್ತಲೆ ಕಾಣುತ್ತದೆ. ಕಣ್ಣುಗಳನ್ನು ಮಾತ್ರವಲ್ಲ, ಆತ್ಮವನ್ನು ನುಂಗುವಂತಹ ಕತ್ತಲೆ ಅದು. ಅಲ್ಲಿ ಎದುರಿಗೆ ಯಮರಾಜನ ನ್ಯಾಯಾಲಯ ಇರುತ್ತದೆ. ಅಲ್ಲಿ ಚಿತ್ರಗುಪ್ತರು ನಮ್ಮ ಸಂಪೂರ್ಣ ಜೀವನದ ಕಥೆಯನ್ನು ಓದಿ ನಿರ್ಣಯ ನೀಡುತ್ತಾರೆ, ಯಾವ ಪಾಪವು ನಮ್ಮನ್ನು ಯಾವ ನರಕಕ್ಕೆ ಕರೆದೊಯ್ಯುತ್ತದೆ ಎಂದು. ತಕ್ಷಣವೇ ಒಂದು ವಿಶಾಲವಾದ ಕಪ್ಪು ಬಾಗಿಲು ತೆರೆಯುತ್ತದೆ ಮತ್ತು ನರಕಯಾತ್ರೆ ಶುರುವಾಗುತ್ತದೆ. ಗರುಡ ಪುರಾಣವು 18 ಪ್ರಮುಖ ನರಕಗಳನ್ನು ವಿವರಿಸುತ್ತದೆ. ಬನ್ನಿ, ನಾವು ನಿಮಗೆ ಅವುಗಳಲ್ಲಿ ಒಂದೊಂದಾಗಿ ಕರೆದುಕೊಂಡು ಹೋಗುತ್ತೇವೆ. ಆಗ ತಿಳಿಯುತ್ತದೆ ಸಣ್ಣ ಅಧರ್ಮಕ್ಕೂ ಎಷ್ಟು ದೊಡ್ಡ ಲೆಕ್ಕಾಚಾರವಿರಬಹುದು ಎಂದು. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಮೊದಲನೆಯದು ತಾಮಿಸ್ರ.
ಇದು ಕತ್ತಲೆಯ ಸಾಗರ. ಕೈ ಮುಂದೆ ಮಾಡಿದರೂ ಕಾಣದಷ್ಟು ದಟ್ಟವಾಗಿದೆ. ಪತಿ ಪತ್ನಿಯರಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಸ್ನೇಹಿತರಲ್ಲಿ ಯಾರಾದರೂ ಮೋಸದಿಂದ ಇನ್ನೊಬ್ಬರ ಹಣ ಅಥವಾ ಗೌರವವನ್ನು ಕಸಿದುಕೊಂಡರೆ ಅವರನ್ನು ಇಲ್ಲಿ ಬೀಳಿಸುತ್ತಾರೆ. ದಪ್ಪನೆಯ ಕಬ್ಬಿಣದ ಸರಪಳಿಗಳು ಪಾಪಿಯನ್ನು ಕಟ್ಟುತ್ತವೆ. ಯಮದೂತರು ಅವರನ್ನು ತಳ್ಳುತ್ತಾ ಕಠಿಣ ಗೋಡೆಗಳಿಗೆ ಬಡಿಯುತ್ತಾರೆ. ಕತ್ತಲೆಯಲ್ಲಿ ದಿಕ್ಕು ತೋಚದೆ ಸವೆದು ಹೋಗುವುದು, ಒಳಗಿಂದೊಳಗೆ ಉಸಿರುಗಟ್ಟುವಿಕೆ ಮತ್ತು ಮನಸ್ಸಿನಲ್ಲಿ ಮೊಳಕೆಯೊಡೆದ ಪಶ್ಚಾತ್ತಾಪದ ಬೆಂಕಿ, ಇದೇ ಈ ನರಕದ ನಿರಂತರ ಆಹಾರ. ಅಂಧತಾಮಿಸ್ರ. ಈ ಕತ್ತಲೆಯ ಆಳವಾದ ಭಾಗವೇ ಅಂಧತಾಮಿಸ್ರ. ಕುಟುಂಬದವರು ಅಥವಾ ಆಶ್ರಿತರಿಗೆ ಆಹಾರ, ಪ್ರೀತಿ, ಸುರಕ್ಷತೆಯನ್ನು ನಿರಾಕರಿಸುವವರನ್ನು ಇಲ್ಲಿಗೆ ಕಳುಹಿಸಲಾಗುತ್ತದೆ. ಅವರ ಕಣ್ಣುಗಳಿಗೆ ಬಿಸಿಯಾದ ಡಾಂಬರಿನಂತಹ ಕಪ್ಪು ವಸ್ತುವನ್ನು ಸುರಿಯಲಾಗುತ್ತದೆ. ಇದರಿಂದ ಅವರು ತಮ್ಮವರಿಂದ ಕಸಿದುಕೊಂಡ ಬೆಳಕಿನ ಅಭಾವವನ್ನು ಅನುಭವಿಸುತ್ತಾರೆ. ಪ್ರತಿ ಕ್ಷಣವೂ ಬೆಳಕಿಗಾಗಿ ಒದ್ದಾಡುತ್ತಾರೆ, ಆದರೆ ಬೆಳಕಿನ ಒಂದು ಕಣವೂ ಸಿಗುವುದಿಲ್ಲ. ರೌರವ. ಈ ನರಕವು ನಿರಂತರ ಕೂಗಾಟದ ಮಹಾಸಾಗರವೇ ಆಗಿದೆ. ಇಲ್ಲಿ ನರಕದ ಜೀವಿಗಳು ತೀಕ್ಷ್ಣ ಉಗುರುಗಳು, ಹೊಳೆಯುವ ಕಣ್ಣುಗಳು ಮತ್ತು ಕಬ್ಬಿಣದ ಹಲ್ಲುಗಳನ್ನು ಹೊಂದಿರುವ ಪಾಪಿಗಳನ್ನು ಹಿಡಿದು ಗೀಚಿ ತಿನ್ನುತ್ತವೆ. ಯಾವುದೇ ಮಧುರ ಸಂಗೀತದ ಬದಲು ಕೇವಲ ನೋವಿನ ರಾಗ ಮಾತ್ರ ಕೇಳಿಬರುತ್ತದೆ. ಜೀವನದಲ್ಲಿ ನಿರಪರಾಧಿಗಳ ಮೇಲೆ ಹಿಂಸೆ ಮಾಡಿದವರು, ಜೀವಿಗಳನ್ನು ಹಿಂಸಿಸಿದವರು ಇಲ್ಲಿ ಇರುತ್ತಾರೆ. ಮಹಾರೌರವ. ರೌರವಕ್ಕಿಂತಲೂ ತೀವ್ರವಾದದ್ದು ಮಹಾರೌರವ. ಇಲ್ಲಿಯೂ ಶಿಕ್ಷೆ ಎಂದರೆ ಕುದಿಯುವ ಕಬ್ಬಿಣದ ಮಡಿಕೆಗಳಲ್ಲಿ ಬೇಯಿಸುವುದು. ನಿರಪರಾಧಿಗಳ ಶ್ರಮವನ್ನು ಶೋಷಣೆ ಮಾಡಿ ಶ್ರೀಮಂತರಾದ ಅತ್ಯಾಚಾರಿಗಳು, ಸರ್ವಾಧಿಕಾರಿಗಳು ಇವರನ್ನು ಇಲ್ಲಿ ಕಬ್ಬಿಣದ ಕಡಾಯಿಗಳಲ್ಲಿ ತಲೆಕೆಳಗಾಗಿ ನೇತುಹಾಕಲಾಗುತ್ತದೆ. ಎಣ್ಣೆ ಕಡಕಡ ಶಬ್ದ ಮಾಡಿದಾಗ ಚರ್ಮ ಒಡೆಯುತ್ತದೆ. ಸ್ವಲ್ಪ ತಣ್ಣಗಾಗುತ್ತಿದ್ದಂತೆ ಮತ್ತೆ ಉಷ್ಣತೆಯನ್ನು ಹೆಚ್ಚಿಸಲಾಗುತ್ತದೆ. ಕುಂಭಿಪಾಕ. ಕುಂಭಿಪಾಕ ನರಕದ ಹೆಸರನ್ನು ಕೇಳಿದ ತಕ್ಷಣವೇ ಕಾವಲಿಯ ಮೇಲೆ ಗುಳ್ಳೆ ಏಳುವ ಬಿಸಿಯಾದ ಎಣ್ಣೆ ನೆನಪಾಗುತ್ತದೆ.
ತಂದೆ ತಾಯಿಯನ್ನು ಕಡೆಗಣಿಸುವವರು ಬೃಹತ್ ಮಡಕೆಗಳಲ್ಲಿನ ಕುದಿಯುವ ಎಣ್ಣೆಯ ಆವಿಯಿಂದಲೇ ಕಣ್ಣುಗಳ ಪರದೆ ಸುಟ್ಟು ಹೋಗುತ್ತದೆ. ಪಾಪಿಗಳು ಮೇಲೆ ತೇಲಲು ಪ್ರಯತ್ನಿಸಿದಾಗ ಯಮದೂತರು ಕಬ್ಬಿಣದ ಸೌಟಿನಿಂದ ಮತ್ತೆ ಕೆಳಗೆ ತಳ್ಳುತ್ತಾರೆ. ಕಾಲಸೂತ್ರ. ಕಾಲಸೂತ್ರದಲ್ಲಿ ನೆಲವು ಲಾವಾದಂತೆ ಬಿಸಿಯಾಗಿರುತ್ತದೆ. ಮೇಲಿನಿಂದ ನೂರಾರು ಸೂರ್ಯರ ಶಾಖಕ್ಕೆ ಸಮಾನವಾದ ಅಲೌಕಿಕ ಉರಿ ಉಂಟಾಗುತ್ತದೆ. ಕಳ್ಳರು, ಸುಳ್ಳು ಸಾಕ್ಷಿ ನೀಡುವವರು ಮತ್ತು ಸತ್ಯವನ್ನು ಕೊಲ್ಲುವವರ ಸೂಕ್ಷ್ಮ ದೇಹವನ್ನು ಇಲ್ಲಿ ತಲೆಕೆಳಗಾಗಿ ನೇತುಹಾಕಲಾಗುತ್ತದೆ. ಹಗ್ಗಗಳು ಕಬ್ಬಿಣವಾಗಿ ಚರ್ಮವನ್ನು ಸೀಳುತ್ತವೆ. ಅಸಿಪತ್ರವನ. ಇದು ಕಬ್ಬಿಣದ ಕತ್ತಿಗಳ ದಟ್ಟವಾದ ಮುಳ್ಳುಗಳ ಕಾಡು. ಇಲ್ಲಿ ಎಲೆಗಳ ಸ್ಥಳದಲ್ಲಿ ಎಣಿಸಲಾರದಷ್ಟು ಚೂಪಾದ ಖಡ್ಗಗಳಿವೆ. ಧರ್ಮದ ನೆಪದಲ್ಲಿ ಅಧರ್ಮದ ಕೆಲಸ ಮಾಡಿದವರು, ಕಪಟ ಸಾಧುಗಳಾಗಿ ಜನರನ್ನು ವಂಚಿಸಿದವರು, ಅವರು ಇಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಕತ್ತರಿಸಿಕೊಂಡು ಮತ್ತೆ ಸೇರಿಕೊಂಡು ಪುನಃ ಕತ್ತರಿಸಿಕೊಳ್ಳುತ್ತಾರೆ. ರಕ್ತದ ಹನಿಗಳು ಮರಗಳಿಗೆ ಬಿದ್ದಾಗ ಕತ್ತಿಗಳು ಇನ್ನಷ್ಟು ಹರಿತವಾದಂತೆ ಸಿಡಿದೆದ್ದು ನಿಲ್ಲುತ್ತವೆ. ಶೂಕರಮುಖ. ಇಲ್ಲಿ ಹಂದಿಯ ಮುಖವನ್ನು ಹೊಂದಿರುವ ಯಮದೂತರು ದುರಾಸೆಯ ಪಾಪಿಗಳನ್ನು ಕತ್ತರಿಸಿ ಕತ್ತರಿಸಿ ನೆಲದ ಮೇಲೆ ಎಸೆಯುತ್ತಾರೆ. ಭ್ರಷ್ಟ ಅಧಿಕಾರಿಗಳು, ಲಂಚಕೋರರು ಮತ್ತು ಜನರ ಹಣವನ್ನು ಲೂಟಿ ಮಾಡಿದವರು ಇಲ್ಲಿಯ ಶಾಶ್ವತ ನಿವಾಸಿಗಳು. ಪ್ರತಿ ಬಾರಿ ಅಂಗಗಳು ಕತ್ತರಿಸಿದ ನಂತರವೂ ದೇಹವು ಮತ್ತೆ ಸೇರಿಕೊಳ್ಳುತ್ತದೆ, ಮುಂದಿನ ಶಿಕ್ಷೆಯ ಸರಣಿ ಪ್ರಾರಂಭವಾಗಲು. ಅಂಧಕೂಪ. ಅತಿಥಿ ಅಥವಾ ಶರಣಾದವರನ್ನು ಅಪಮಾನ ಮಾಡಿದವರನ್ನು ಅಂಧಕೂಪಕ್ಕೆ ತಳ್ಳಲಾಗುತ್ತದೆ. ಆಳವಾದ ಬಾವಿ, ಪಾಚಿ ಹಿಡಿದ ಗೋಡೆಗಳು ಮತ್ತು ಕೆಳಗೆ ಭಯಂಕರ ಹಾವು, ಚೇಳುಗಳು ವಿಹರಿಸುತ್ತಿರುತ್ತವೆ. ಬೀಳುತ್ತಿದ್ದಂತೆ ವಿಷಜಂತುಗಳು ದೇಹವನ್ನು ಚುಚ್ಚಿ ಜರಡಿ ಮಾಡುತ್ತವೆ. ನೋವಿನ ತೀವ್ರತೆಯ ಮಧ್ಯೆ ಕತ್ತಲೆ ಹೇಗಿರುತ್ತದೆ ಎಂದರೆ ಪಾಪಿ ತನ್ನ ಕಿರುಚಾಟ ಎಷ್ಟು ಜೋರಾಗಿ ಹೊರಬರುತ್ತಿದೆ ಎಂದು ತಿಳಿಯುವುದಿಲ್ಲ. ವಾತುಪ. ಇಲ್ಲಿಯ ಹಿಂಸೆ ಎಂದರೆ ಬೆಂಕಿ ಮತ್ತು ತೀಕ್ಷ್ಣ ಶೀತಲ ಗಾಳಿಯ ಸಂಯೋಗ. ಮೊದಲು ಇದ್ದಲುಗಳ ಮೇಲೆ ಸುಡುವುದು, ನಂತರ ಹಿಮ ಬಿರುಗಾಳಿಗೆ ಎಸೆಯುವುದು. ತಮ್ಮ ಮಾತಿನಿಂದ ಇತರರಿಗೆ ನೋವು ನೀಡಿದವರು ಇಲ್ಲಿ ಅದೇ ನಾಲಿಗೆಯ ದೋಷದ ಫಲವನ್ನು ಅನುಭವಿಸುತ್ತಾರೆ. ಹಿಮಶೀತ. ಇದೊಂದು ವಿಚಿತ್ರ ಅನುಭವ ನೀಡುವ ನರಕ. ಅಲ್ಲಿ ಸಹಿಸಲಾಗದ ಶೀತ ಗಾಳಿ ಬೀಸುತ್ತಾ ಇರುತ್ತದೆ. ಅದು ಮೂಳೆಗಳಲ್ಲಿ ಚುಚ್ಚಿದಂತೆ ಭಾಸವಾಗುತ್ತದೆ. ದಯೆಯಿಲ್ಲದ ಕಲ್ಲು ಹೃದಯದವರು ಇಲ್ಲಿ ನಡುಗುತ್ತಾರೆ. ಮಂಜುಗಡ್ಡೆಯ ನೀರಿನಲ್ಲಿ ಮುಳುಗಿದಾಗ ಮೂಳೆಗಳು ಮುರಿದು ಬೀಳುತ್ತಿರುವಂತೆ ಅನಿಸುತ್ತದೆ. ಊರ್ಧ್ವಮುಖ. ಇಲ್ಲಿ ಪಾಪಿಯನ್ನು ತಲೆಕೆಳಗಾಗಿ ನೇತುಹಾಕಿ ಗರಗಸದಿಂದ ಸೀಳುತ್ತಾರೆ. ಗುರು ಅಥವಾ ದೇವಸ್ಥಾನವನ್ನು ಅಪಮಾನ ಮಾಡಿದವರ ಅಹಂಕಾರ ಇಲ್ಲಿ ಗರಗಸದ ಹಲ್ಲುಗಳನ್ನು ಎಣಿಸುತ್ತಾ ಕರಗಿಹೋಗುತ್ತದೆ. ರಕ್ತದ ಧಾರೆಯು ಮೇಲ್ಮುಖವಾಗಿ ಹರಿಯುತ್ತದೆ. ಧೂಮ್ರಲ. ಲೋಕವನ್ನು ಮಾದಕವಸ್ತು, ವಿಷಮಾಲಿನ್ಯದಿಂದ ಪೀಡಿಸಿದವರ ಗಮ್ಯಸ್ಥಾನ ಇದು. ಇಲ್ಲಿ ಕೊಳೆತ ಕೊಬ್ಬಿನಂತಹ ಹೊಗೆ ಪ್ರತಿ ರಂಧ್ರದಲ್ಲೂ ನುಗ್ಗುತ್ತದೆ. ಉಸಿರಾಟದ ತೊದಲುವಿಕೆ, ಕಣ್ಣುಗಳಲ್ಲಿ ಮಸುಕು ಮತ್ತು ಎದೆ ಒಡೆಯುವಂತಹ ಉರಿ ಇದು ಅಂತ್ಯವಿಲ್ಲದ ಶಿಕ್ಷೆ. ಆಲೇಯ. ಇಲ್ಲಿ ಕಬ್ಬಿಣದ ಜಾಲರಿಗಳಿವೆ. ಅದರ ಮೇಲೆ ನಾಲ್ಕು ಕಡೆಯಿಂದ ಉರಿಯುವ ಜ್ವಾಲೆಗಳು ಏಳುತ್ತವೆ. ಸ್ತ್ರೀಯರನ್ನು ಅಪಮಾನ ಮಾಡಿದವರು, ಅವರನ್ನು ಕೇವಲ ಭೋಗದ ವಸ್ತುವೆಂದು ಭಾವಿಸಿದವರು, ವಿವಾಹದ ಪ್ರಮಾಣವನ್ನು ಮುರಿದವರು, ಅವರು ಇಲ್ಲಿ ತಮ್ಮದೇ ಕಾಮಾಗ್ನಿಯಿಂದ ಸುಟ್ಟುಹೋಗುತ್ತಾರೆ. ಪ್ರತಿ ಕಿಡಿಯ ಆಘಾತವು ನೆನಪಿಸುತ್ತದೆ, ವಾಸನೆಯ ಬೆಂಕಿಗೆ ಸಂಯಮವೇ ನೀರು ಎಂದು. ಪೃಷ್ಠ. ಪೃಷ್ಠ ನರಕದಲ್ಲಿ ಬೆನ್ನಿನ ಮೇಲೆ ಬೃಹತ್ ಬಂಡೆಗಲ್ಲುಗಳನ್ನು ಉರುಳಿಸಲಾಗುತ್ತದೆ. ಕೂಲಿ ಕಾರ್ಮಿಕರ ಹಕ್ಕನ್ನು ಕಸಿದುಕೊಂಡವರು, ಬಡವರನ್ನು ತುಳಿದವರ ಅಹಂಕಾರ ಇಲ್ಲಿ ಬಂಡೆಗಳ ಕೆಳಗೆ ನರಳುತ್ತದೆ. ಒತ್ತಡ ಎಷ್ಟು ಇರುತ್ತದೆ ಎಂದರೆ ಮೂಳೆ ಕರಗಲಾರಂಭಿಸುತ್ತದೆ, ಆದರೆ ಪ್ರಾಣ ತಕ್ಷಣ ಹೋಗುವುದಿಲ್ಲ. ಸಂದಂಶ. ಸಮಾಜದಲ್ಲಿ ಸುಳ್ಳು ವದಂತಿಗಳ ವಿಷಯವನ್ನು ಹರಡಿದಾಗ ಅದರ ಫಲವೇ ಸಂದಂಶ ನರಕ. ಇಲ್ಲಿ ಬಿಸಿಯಾದ ಕಬ್ಬಿಣದಿಂದ ದೇಹದಲ್ಲಿ ಗಾಯಗಳನ್ನು ಮಾಡುತ್ತಾರೆ. ನಾಲಿಗೆಯನ್ನು ಕಪ್ಪೆಯಂತೆ ಹೊರಗೆ ಚಾಚಿ ಸುಳ್ಳು ವದಂತಿಯ ಪ್ರತೀಕವನ್ನಾಗಿ ಮಾಡಿ ಯಮದೂತರು ಅದೇ ನಾಲಿಗೆಯನ್ನು ಕಾದ ಮುಳ್ಳಿನಿಂದ ಚುಚ್ಚುತ್ತಾರೆ. ಇದರಿಂದ ತಿಳಿದುಬರುತ್ತದೆ, ಮಾತುಗಳ ಹೊಡೆತ ಕತ್ತಿಗಿಂತಲೂ ತೀಕ್ಷ್ಣ ಏಕೆ ಎಂದು. ತಪನ ಮತ್ತು ಮಹಾತಪನ.
ಈ ಎರಡು ನರಕಗಳಲ್ಲಿ ಬೆಂಕಿಯ ಶಾಖವು ಪರಮಾವಧಿಯಲ್ಲಿದೆ. ತಪಸ್ವಿಗಳನ್ನು, ಸತ್ಯ ಸಾಧಕರನ್ನು ಹಿಂಸಿಸಿದವರು ಅಥವಾ ಧರ್ಮದ ಪ್ರಚಾರಕ್ಕೆ ಅಡ್ಡಿಪಡಿಸಿದವರು ಇಲ್ಲಿ ಬೆಂಕಿಯಲ್ಲಿ ಸುತ್ತುವರೆದಿರುತ್ತಾರೆ. ಚರ್ಮ ಕರಗುತ್ತದೆ, ನರಗಳು ಒಡೆಯುತ್ತವೆ, ಆದರೆ ಸಾವು ಬರುವುದಿಲ್ಲ. ಹಿಂಸೆಯ ವಿಸ್ತಾರವೇ ಇಲ್ಲಿಯ ಸಮಯ. ಸಾಂಸಾರ. ಈ ನರಕದಲ್ಲಿ ಕುದಿಯುವ ಲಾವಾ ನದಿ ಇದೆ. ಇಲ್ಲಿ ಕುಟುಂಬವನ್ನು ನಾಶ ಮಾಡಿದವರು ಸುಡುತ್ತಾ ಮುಳುಗುತ್ತಾ ಇರುತ್ತಾರೆ. ಲಾವಾದ ಪ್ರತಿ ಗುಳ್ಳೆಯೂ ಒಂದು ಮುರಿದ ಸಂಬಂಧ, ಒಂದು ಮೋಸದ ಪ್ರೀತಿ, ಒಂದು ಭ್ರಷ್ಟ ಸಿದ್ಧಾಂತದ ಸಂಕೇತವಾಗಿ ಪಾಪಿಯನ್ನು ಸುಡುತ್ತದೆ. ಆವೀಚಿ. ಕೊಳಚೆ ದುರ್ವಾಸನೆಯಿಂದ ಕೂಡಿದ ಆವೀಚಿ ನರಕ. ಇದು ಲಂಚ ಮತ್ತು ಮೋಸದಿಂದ ಸಮಾಜವನ್ನು ಕೆಡಿಸಿದ ವ್ಯಾಪಾರಿಗಳು ಮತ್ತು ಅಧಿಕಾರಿಗಳ ಅಂತ್ಯಸ್ಥಳ. ಕಬ್ಬಿಣದ ಚಾಟಿ ಏಟುಗಳು ಬೀಳುತ್ತವೆ, ಚರ್ಮ ಸುಲಿಯುತ್ತದೆ, ಆದರೂ ದೇಹ ಮತ್ತೆ ಸೇರಿಕೊಳ್ಳುತ್ತದೆ, ದಂಡನೆ ನಿಲ್ಲದಿರಲು. ಕ್ರಿಮಿಭೋಜನ. ಇಲ್ಲಿ ದೇಹವು ಹುಳಗಳಿಗೆ ಆತಿಥೇಯವಾಗುತ್ತದೆ. ಸ್ನೇಹದ ಮುಖವಾಡ ಹಾಕಿಕೊಂಡು ಬೆನ್ನಿಗೆ ಚೂರಿ ಹಾಕುವ ವಿಶ್ವಾಸಘಾತುಕರಿಗೆ ಇದೇ ನಿಯತಿ. ಹುಳಗಳು ತೋಳುಗಳಿಂದ ಹರಿದಾಡುತ್ತಾ ಆತ್ಮದವರೆಗೆ ತಲುಪುತ್ತವೆ. ಪಾಪಿಗೆ ನಿದ್ರೆಯೂ ಸಿಗುವುದಿಲ್ಲ, ಪ್ರಜ್ಞೆಯೂ ಇರುವುದಿಲ್ಲ. ಲಾಲಾಭಕ್ಷ. ಸುಳ್ಳು ಸಾಕ್ಷಿ, ಮೋಸದಿಂದ ಸಂಪಾದಿಸಿದವರು ಲಾಲಾಭಕ್ಷ ನರಕಕ್ಕೆ ತಲುಪಿದಾಗ ಕುದಿಯುವ ಲಾವಾವನ್ನು ಆತನ ಗಂಟಲಿಗೆ ಸುರಿಯಲಾಗುತ್ತದೆ. ನಾಲಿಗೆ ಸುಟ್ಟುಹೋಗುತ್ತದೆ, ಆದರೂ ಪದಗಳು ಹೊರಬರುತ್ತವೆ. ಕ್ಷಮಿಸು, ಆದರೆ ಇಲ್ಲಿ ಕ್ಷಮೆಯು ಕೇಳಿಸುವುದಿಲ್ಲ. ವಿಲೋಮ. ವಿಲೋಮದಲ್ಲಿ ಕಬ್ಬಿಣದ ಕತ್ತಿಗಳು ನಿರಂತರವಾಗಿ ದೇಹದ ರಕ್ತವನ್ನು ಹಿಂಡುತ್ತವೆ. ನೀರಸ ಹಂತಕರು, ನಿರ್ದಯ ಕಸಾಯಿಗಳು ಅಥವಾ ಮಾಂಸಕ್ಕಾಗಿ ಪ್ರಾಣಿಗಳಿಗೆ ಅಪಾರ ಕಷ್ಟ ನೀಡಿದವರು ಇಲ್ಲಿ ರಕ್ತಕ್ಕಾಗಿ ಹಸಿದ ವಾತಾವರಣವು ಅವರ ರಕ್ತವನ್ನು ಹೀರಿಕೊಳ್ಳುತ್ತದೆ. ಶೂಕರ ದಂಡ. ಬಲಾತ್ಕಾರಿಗಳಿಗೆ ಮತ್ತು ಲೈಂಗಿಕ ಶೋಷಣೆ ಮಾಡಿದವರಿಗೆ ದಂಡ ಶೂಕರ ನರಕ. ಹಂದಿ ಮುಖ, ಕಪ್ಪು ಕಠಿಣ ದೇಹದ ಯಮದೂತರು ಪಾಪಿಯನ್ನು ಗಾಳಿಯಲ್ಲಿ ಎತ್ತಿ ಬಡಿಯುತ್ತಾರೆ. ಪ್ರತಿ ಪೆಟ್ಟು ಅವರ ದೈಹಿಕ ಪಾಪಗಳ ನೆನಪನ್ನು ತರುತ್ತದೆ. ಪ್ರತಿ ಕೂಗು ಅವರು ಹಿಂಸಿಸಿದವರ ಅಸಹಾಯಕ ಆರ್ತಧ್ವನಿಯ ಪ್ರತಿಘಾತವಾಗಿ ಪ್ರತಿಧ್ವನಿಸುತ್ತದೆ. ಆಯಃಪಾನ.
ವಿಶಾಲವಾದ ಕುದಿಯುವ ಎಣ್ಣೆಯ ಕೊಳಗಳಿವೆ. ಇಲ್ಲಿ ಮೋಸಗಾರ ವ್ಯಾಪಾರಿಗಳು ಮುಳುಗುತ್ತಾ ಇರುತ್ತಾರೆ. ಅವರು ವ್ಯವಹಾರದಲ್ಲಿ ಜನರನ್ನು ಮುಳುಗಿಸಿದಂತೆ ಈಗ ಎಣ್ಣೆ ಅವರ ಮೂಗಿನವರೆಗೆ ನುಗ್ಗುತ್ತದೆ. ತಪ್ಪಿಸಿಕೊಳ್ಳಲು ಕೈ ಬಳಸಿದರೆ ಯಮದೂತರು ಕಬ್ಬಿಣದ ಸೌಟುಗಳಿಂದ ಒತ್ತಿ ಮತ್ತೆ ಕೆಳಗೆ ತಲುಪಿಸುತ್ತಾರೆ. ಸಾರಮೇಯ ಧನ. ದಾನದಿಂದ ವಿಮುಖರಾದವರು, ಹಸಿದವರನ್ನು ಕಡೆಗಣಿಸಿದವರು, ಅವರ ಗಮ್ಯಸ್ಥಾನ ಇದು. ಇಲ್ಲಿ ನರಕದ ನಾಯಿಗಳು ಪಾಪಿಗಳ ಸಂಪೂರ್ಣ ಮಾಂಸವನ್ನು ಕಚ್ಚಿ ತಿನ್ನುತ್ತವೆ. ಆಶ್ಚರ್ಯವೆಂದರೆ ಮಾಂಸವು ಕ್ಷಣಾರ್ಧದಲ್ಲಿ ಮತ್ತೆ ಬೆಳೆಯುತ್ತದೆ. ನಾಯಿಗಳ ಭೋಜನ ನಿರಂತರವಾಗಿ ನಡೆಯಲು. ಉದಕ. ನೀರಿನ ಮೂಲಗಳನ್ನು ವಿಷಪೂರಿತಗೊಳಿಸಿದವರು, ನದಿಗಳನ್ನು ಪ್ಲಾಸ್ಟಿಕ್ನಿಂದ ತುಂಬಿದವರು, ಅವರು ಉದಕ ನರಕಕ್ಕೆ ಹೋಗುತ್ತಾರೆ. ಒಂದು ದೇಹ ಕರಗಿ ನಾಶವಾದರೆ ಇನ್ನೊಂದು ದೇಹ ಮತ್ತೆ ಸೃಷ್ಟಿಯಾಗಿ ಬೀಳುತ್ತದೆ. ಇಲ್ಲಿ ತಿಳಿಯುತ್ತದೆ ಜಲದ ಅಪಮಾನವು ಜನ್ಮ ಜನ್ಮಾಂತರಕ್ಕೆ ಅಂಟುತ್ತದೆ ಎಂದು. ವಹ್ನಿಜ್ವಾಲ. ಅತ್ಯಂತ ಹಿಂಸಾತ್ಮಕ ಅಪರಾಧಿಗಳಿಗೆ ವಹ್ನಿಜ್ವಾಲ ಜ್ವಾಲೆಗಳ ಮಹಾಸಾಗರ. ಸಾವು ಕ್ಷಣಾರ್ಧದಲ್ಲಿ ಬರುವುದಿಲ್ಲ. ಬೆಂಕಿ ಆರಿದರೆ ಯಮದೂತರು ಮತ್ತೆ ಬೆಂಕಿ ಹಚ್ಚುತ್ತಾರೆ. ಈ ದಂಡನೆಯು ಮತ್ತೆ ಮತ್ತೆ ಏಳುತ್ತದೆ. ಅವರ ಹಿಂಸೆಯು ಹೇಗೆ ಪದೇ ಪದೇ ಇನ್ನೊಬ್ಬರ ಜೀವನವನ್ನು ನಾಶ ಮಾಡುತ್ತಿತ್ತೋ ಹಾಗೆ. ವೈತರಣಿ ನದಿ ಮತ್ತು ಮೋಕ್ಷದ ದಾರಿ. ಈ ಎಲ್ಲ ನರಕಗಳಿಗೆ ತಲುಪುವ ಮೊದಲು ಪ್ರತಿಯೊಂದು ಜೀವಿಯೂ ಆ ರಕ್ತಮಯ ನದಿ ವೈತರಣಿಯನ್ನು ದಾಟಲೇಬೇಕು. ಗೋವಿನ ಸೇವೆ, ಗೋದಾನದ ಪುಣ್ಯ ಮತ್ತು ಕರುಣೆ ಇವು ಮೂರು ಔಷಧಿಗಳು ಆ ನದಿಯನ್ನು ದೋಣಿಯಾಗಿ ಪರಿವರ್ತಿಸಬಲ್ಲವು. ಜೀವನದಲ್ಲಿ ಗೋಹತ್ಯೆ ಪಾಪವನ್ನು ಮಾಡಿದವರು ಇಲ್ಲಿ ಮುಳುಗುತ್ತಾ ತೇಲುತ್ತಾ ತನ್ನನ್ನು ತಾನು ಶಪಿಸಿಕೊಳ್ಳುತ್ತಾನೆ. ದುರ್ವಾಸನೆಯಿಂದ ಕೂಡಿದ ಅಲೆಗಳು ಅವರನ್ನು ನರಕಗಳ ಕಡೆಗೆ ತಳ್ಳುತ್ತವೆ. ಸ್ನೇಹಿತರೆ, ಈ ಕಥೆಯನ್ನು ಭಯಾನಕ ಕತೆ ಎಂದು ಹೇಳುವುದಕ್ಕಲ್ಲ. ಇದು ಒಂದು ಕನ್ನಡಿ. ಇದು ನಮಗೆ ತೋರಿಸುತ್ತದೆ ಆತ್ಮದ ಕುತೂಹಲಕ್ಕೆ ಅಂತಹ ದಂಡನೆ ಆಗಬಹುದು ಎಂದು. ನರಕ ನಮ್ಮನ್ನು ಹೆದರಿಸುವುದಿಲ್ಲ, ಜಾಗೃತಗೊಳಿಸುತ್ತವೆ. ಏಕೆಂದರೆ ಭಯದ ಆ ಕ್ಷಣದಲ್ಲೂ ಒಂದು ದಾರಿ ತೆರೆದಿರುತ್ತದೆ, ಅದು ಪ್ರಾಯಶ್ಚಿತ್ತ ಮತ್ತು ಸೇವೆ. Garuda puranaವು ಸ್ಪಷ್ಟವಾಗಿ ಹೇಳುತ್ತದೆ, ಪಾಪಿಗಳು ಸತ್ಯ ಹೃದಯದಿಂದ ಪಶ್ಚಾತ್ತಾಪ ಪಟ್ಟರೆ, ದಾನ ಮಾಡಿದರೆ, ವಿನಮ್ರರಾದರೆ, ಸತ್ಯ ಆಚರಣೆ ಮಾಡಿದರೆ ಆಗ ದೇವರ ಕೃಪೆಯು ಅವರನ್ನು ನರಕದ ಬಾಗಿಲಿಂದ ಹಿಂದಿರುಗಿಸಬಹುದು. ಆದರೆ ಈ ಅವಕಾಶವು ಜೀವಂತ ಇರುವಾಗಲೇ ಮಾತ್ರ. ಮರಣದ ನಂತರ ಕೇವಲ ಚಿತ್ರಗುಪ್ತರ ಲೆಕ್ಕ ಮತ್ತು ಯಮನ ದಂಡನೆ ಮಾತ್ರ. ಹಾಗಾಗಿ ಸ್ನೇಹಿತರೆ, ಈ ರೀತಿಯಾಗಿ ಗರುಡ ಪುರಾಣದಲ್ಲಿ ಈ ಭಯಾನಕ ನರಕಗಳ ಬಗ್ಗೆ ವರ್ಣಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.